ಹಾಯ್ ಹಲೋ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಸರ್ಕಾರಿ ನೌಕರರಿಗೆ ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ ಬರ್ತಾ ಇರುವಂಥದ್ದು, ಒಂದು ಸರ್ಕಾರಿ ನೌಕರರ ಸಂಬಳದಲ್ಲಿ ಭರ್ಜರಿ ಆಗಿರುವಂಥ ಏರಿಕೆ ಆಗಲಿದೆ ಏಪ್ರಿಲ್ ತಿಂಗಳಲ್ಲಿ ಮತ್ತು ಕ್ಯಾಶ್ ರೂಪದಲ್ಲಿ ಸರ್ಕಾರಿ ನೌಕರರ ಅಕೌಂಟ್ಗೆ ಹೆಚ್ಚಿನ ಒಂದು ಹಣವನ್ನು ಸರ್ಕಾರ ನೀಡಲಿದೆ. ಹಾಗಾದರೆ ಯಾಕೆ ಸರ್ಕಾರ ಹೆಚ್ಚಿನ ಒಂದು ಹಣ ನೀಡಲಿದೆ ಮತ್ತು ಸಂಬಳದಲ್ಲಿ ಯಾವ ರೀತಿಯಾಗಿ ಏರಿಕೆ ಆಗಲಿದೆ? ಏಳನೇ ವೇತನ ಆಯೋಗ ಏನಾದರೂ ಇಂಪ್ಲಿಮೆಂಟ್ ಆಗ್ತಾ ಇದೆಯಾ ಅಂದರೆ ಏಳನೇ ವೇತನ ಆಯೋಗ ಇನ್ನೂ ಕೂಡ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ. ಏಳನೇ ವೇತನ ಆಯೋಗ ಆ್ಯಕ್ಚುಲ್ ಆಗಿ ಇಂಪ್ಲಿಮೆಂಟ್ ಆಗುವಂಥದ್ದು ಇನ್ನು ಎಲೆಕ್ಷನ್ಸ್ಗಳು ಮುಗಿದ ನಂತರ. ಬಟ್ ಅದಕ್ಕಿಂತ ಮುಂಚೆನೇ ಒಂದು ಸರ್ಕಾರಿ ನೌಕರರಿಗೆ ಗುಡ್ ನ್ಯೂಸ್ ಬಂದಿರುವಂಥದ್ದು. ದಯವಿಟ್ಟು ಎಲ್ಲರೂ ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ, ನಾವು ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ನೀಡ್ತೀವಿ. ಸೊ ಸ್ನೇಹಿತರೆ, ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ 2-3 ತಿಂಗಳ ಹಿಂದೆನೇ ನಮಗೆ DA ಪರಿಷ್ಕರಣೆ ಮಾಡಿ 3.75% ಏನು DA ಪರಿಷ್ಕರಣೆ ಮಾಡಲಾಗಿತ್ತು ನಿಯರ್ಲಿ ಅಷ್ಟು. ಆ ಒಂದು DAನ ಪರಿಷ್ಕರಣೆ ಮಾಡಿ ಆದೇಶವನ್ನು ಹೊರಡಿಸಿದರೂ ಕೂಡ ಸರ್ಕಾರಿ ನೌಕರರ ಸಂಬಳದಲ್ಲಿ ಮಾತ್ರ ಯಾವುದೇ ರೀತಿಯಾದಂಥ ಬದಲಾವಣೆ ಇಲ್ಲಿವರೆಗೂ ಕೂಡ ಆಗಿಲ್ಲ. ಅಂದರೆ ಆ ಒಂದು ಆರ್ಡರನ್ನು ಇನ್ನೂ ಕೂಡ ಆರ್ಥಿಕ ಇಲಾಖೆಯ ಕಡೆಯಿಂದ ಇಂಪ್ಲಿಮೆಂಟ್ ಮಾಡಿಲ್ಲ. ಅದಕ್ಕೆ ತಕ್ಕಂತೆ ಸರ್ಕಾರಿ ನೌಕರರ ಸಂಬಳ ಏನು ಇನ್ಕ್ರೀಸ್ ಆಗಬೇಕಾಗಿತ್ತು ಅದು ಇನ್ನೂ ಕೂಡ ಆಗಿಲ್ಲ. ಆ್ಯಂಡ್ ಮೋರ್ ಓವರ್ 2-3 ತಿಂಗಳಿಂದ ಏನು ಡಿಲೇ ಆಗಿದೆ ಆ ಒಂದು ಅರಿಯರ್ಸ್ ಕೂಡ ಸರ್ಕಾರಿ ನೌಕರರ ಒಂದು ಅಕೌಂಟ್ಗೆ ಇನ್ನೂ ಕೂಡ ಸೇರಿಲ್ಲ. ಹಾಗಾಗಿ ಈ ಎಲ್ಲ ಒಂದು ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ಸರ್ಕಾರಿ ನೌಕರರಿಗೆ ಏಪ್ರಿಲ್ ತಿಂಗಳ ಸಂಬಳದಲ್ಲಿ ಎಲ್ಲವನ್ನೂ ಕೂಡ ಸೆಟಲ್ ಮಾಡಬೇಕು ಅಂತ ಸರ್ಕಾರ ನಿರ್ಧಾರ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಕಳೆದ ತಿಂಗಳೇ ಈ ಒಂದು ಪ್ರೊಸೀಜರ್ ಆಗಬೇಕಾಗಿತ್ತು, ಬಟ್ ಒಂದು ತಿಂಗಳ ಲೇಟ್ ಆಗಿದೆ. ಆ ಒಂದು ತಿಂಗಳ ಅರಿಯರ್ಸನ್ನು ಕೂಡ ನೀಡಲಾಗುತ್ತೆ. ಸೊ ಒಟ್ಟಾರೆಯಾಗಿ ಸರ್ಕಾರಿ ನೌಕರರ DA ಹೆಚ್ಚಳ ಆಗಿದೆ. ಆ ಒಂದು ಹೆಚ್ಚಿನ DAನ ಆ್ಯಡ್ ಮಾಡಿಬಿಟ್ಟು ಸರ್ಕಾರಿ ನೌಕರರ ಸಂಬಳವನ್ನು ಇದೇ ತಿಂಗಳು ಅಂದರೆ ಏಪ್ರಿಲ್ನಲ್ಲಿ ನೀಡಲಾಗುವುದು. ಅದರ ಜೊತೆಗೇನೆ ಏನು ಅರಿಯರ್ಸ್ ಉಳಿದಿದೆ, 3 ಅಥವಾ 4 ತಿಂಗಳಷ್ಟು ಅರಿಯರ್ಸ್ ಉಳಿದಿರುತ್ತೆ, ಆ ಒಂದು ಅರಿಯರ್ಸನ್ನು ಡೈರೆಕ್ಟಾಗಿ ಸರ್ಕಾರಿ ನೌಕರರ ಒಂದು ಅಕೌಂಟ್ಗೆ ಕ್ಯಾಶ್ ರೂಪದಲ್ಲಿ ಟ್ರಾನ್ಸ್ಫರ್ ಮಾಡಲಿದೆ ಅನ್ನೋ ಒಂದು ಮಾತುಗಳನ್ನು ಇಲ್ಲಿ ಹೇಳಲಾಗ್ತಾ ಇದೆ. ಹಾಗಾಗಿ ಏಪ್ರಿಲ್ ತಿಂಗಳ ಸಂಬಳದಲ್ಲಿ ಏರಿಕೆ ಕೂಡ ಆಗಲಿದೆ ಮತ್ತು ಅರಿಯರ್ಸ್ ಕೂಡ ಸರ್ಕಾರಿ ನೌಕರರ ಸಂಬಳ ಸೇರಲಿದೆ. ಆ್ಯಂಡ್ ಅದಾದ ನಂತರ ಏಳನೇ ವೇತನ ಆಯೋಗದ ಇಂಪ್ಲಿಮೆಂಟೇಷನ್ ಈ ಒಂದು ಎಲೆಕ್ಷನ್ಸ್ಗಳು ಮುಗಿದ ತಕ್ಷಣ CS ಷಡಕ್ಷರಿ ಅವರು ಕೂಡ ಹೇಳಿದ್ದಾರೆ, ಎಲೆಕ್ಷನ್ಸ್ಗಳು ನಡೀತಾ ಇದೆ, ಹಾಗಾಗಿ ನಾವು ಸುಮ್ಮನಿದ್ದೇವೆ, ಎಲೆಕ್ಷನ್ ಮುಗಿದ ನಂತರ ಏಳನೇ ವೇತನ ಆಯೋಗದ ಇಂಪ್ಲಿಮೆಂಟೇಷನ್ನ ಮಾಡೇ ಮಾಡಿಸ್ತೀವಿ ಅನ್ನೋ ಒಂದು ಮಾತನ್ನು ಕೂಡ ಹೇಳಿದ್ದಾರೆ. ದಯವಿಟ್ಟು ಮಾಹಿತಿಯನ್ನು ಎಲ್ಲರ ಜೊತೆ ಶೇರ್ ಮಾಡಿ, ವಿಡಿಯೋಗಳನ್ನು ಸೇರಿ ಖಂಡಿತವಾಗೂ ಲೈಕ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.